ನಿರಂತರವಾಗಿ ಜೀವಿಸುವಂತವರು. ಆದ್ರೆ ಅಲ್ಲಿ ನಾವು ನೋಡ್ತಾ ಇದ್ದೇವೆ, ಅಭಿಷೇಕ ಹೊಂದಿರತಕ್ಕಂಥ ದಾವೀದ ನಾವು ನೋಡ್ತಾ ಇದ್ದೇವೆ, ದೇವರ ಒಂದು ನಾವು ನೋಡ್ತಾ ಇದ್ದೇವೆ, ಪ್ರವಾದಿಯ ಮೂಲಕವಾಗಿ, ಗುರುವಿನ ಮೂಲಕವಾಗಿ ಅಭಿಷೇಕಿಸಲ್ಪಟ್ಟಿರ್ತಕ್ಕಂಥ ದಾವೀದ ದೇವರ ಆತ್ಮನ ನಾಮದಲ್ಲಿ ಆತನು ಹೋಗ್ತಾ ಇದ್ದಾನೆ ಪ್ರೇಯರ್. ಯಾರ ಬಳಿಗೆ? ಯಾರ ಬಳಿಗೆ ರೀ? ಎಲ್ಲರೂ ಭಯಪಟ್ಟಿದ್ದಾರಲ್ಲ ಒಬ್ಬ ವ್ಯಕ್ತಿಯನ್ನು ನೋಡಿ, ಆ ವ್ಯಕ್ತಿಯ ಬಳಿಗೆ. 17ನೇ ಅಧ್ಯಾಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಮೊದಲನೇ ಸಮುವೇಲನ ಪುಸ್ತಕದಲ್ಲಿ ಆ ಒಬ್ಬೇ ಹುಡುಗ ಹೋಗಿ ಏನ್ ಮಾಡಿದ? ನನ್ನ ಸಂಗಡ ದೇವರಿದ್ದಾನೆ. ಹಲ್ಲೆಲೂಯಾ. ಸೌಲನ ಸಂಗಡ ದೇವರಿಲ್ಲ. ಯಾಕಂದ್ರೆ ಸೌಲನು ದೇವರ ಮಾತನ್ನ ತಳ್ಳಿಬಿಟ್ಟ. ಸೌಲನ ಸಂಗಡ ದೇವರಿಲ್ಲ. ಕಾರಣ ಏನಂತಂದ್ರೆ ದೇವರನ್ನ ಅಲಕ್ಷ್ಯ ಮಾಡಿದ, ಅಲ್ಲಗಳೆದ, ದೇವರ ಒಂದು ಸ್ಥಾನವನ್ನ ಲೌಕಿಕವಾದಂಥ ಸಂಗತಿಗಳಿಗೆ, ಮನುಷ್ಯರನ್ನು ನೋಡುವುದಕ್ಕೆ ತನ್ನ ಒಂದು ಭುಜಬಲವನ್ನೇ ಹೆಚ್ಚು ಎಂಬುದಾಗಿ ನೆನೆಸಿದ, ದೇವರನ್ನ ಮರೆತ. ಅಲ್ಲಿ ನಾವು ನೋಡ್ತಾ ಇದ್ದೇವೆ, ವಾಕ್ಯ ಹೇಳ್ತಾ ಇದೆ, ದೇವರನ್ನ ಬಿಟ್ಟಂತ ಸೌಲ ಭಯಪಟ್ಟು ಆ ಒಂದು ಡೇರೆಯಲ್ಲಿರುವಾಗ ದಾವೀದನು ಹೋಗಿ ಏನ್ ಮಾಡ್ತಾ ಇದ್ದಾನ್ರಿ? ಐದೇ ಕಲ್ಲುಗಳು, ಆತನ ಹತ್ರ ಕತ್ತಿ ಇಲ್ಲ, ಕಟಾರಿ ಇಲ್ಲ, ಬಿಲ್ಲು ಇಲ್ಲ, ಯಾವುದೇ ಒಂದು ಆಯುಧ ಇಲ್ಲ, ಯುದ್ಧಕ್ಕೆ ಸಂಬಂಧಪಟ್ಟಂತ ಯಾವ ಆಯುಧ ಇಲ್ಲ. ಆದ್ರೆ ದೇವರ ಬಲ ಎನ್ನುವಂಥದ್ದು ಯಾರ ಸಂಗಡ ಇದೆ ಅಂತ ಹೇಳ್ತಾ ವಾಕ್ಯ? ಯಾರ ಸಂಗಡ ಇದೆ? ದಾವೀದನ ಸಂಗಡ. ಹಲ್ಲೆಲೂಯಾ. ಪ್ರೇಸ್. ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ದಾವೀದನು ಹೋದ, ಆ ವ್ಯಕ್ತಿ ಅಂದುಕೊಳ್ತಾ ಇದ್ದಾನೆ, ಇಷ್ಟು ಸಣ್ಣ ಹುಡುಗ, ಹಲ್ಲೆಲೂಯಾ, ಏನೋ ದಷ್ಟಪುಷ್ಟವಾಗಿರ್ತಕ್ಕಂಥ ವ್ಯಕ್ತಿ ಬರ್ತಾನೆ, ಅರಸನೇ ಬರ್ತಾನೆ, ಯುದ್ಧ ವೀರನ ಯಾರಾದ್ರೂ ಬರ್ತಾರೆ ಅಂತ ಹೇಳಿ ನೆನೆಸಿದೆ. ಒಬ್ಬ ಚಿಕ್ಕ ಹುಡುಗ, ಈ ಹುಡುಗನನ್ನ ಒಡೆದು ನಾನೇನ್ ಮಾಡ್ತೀನಿ, ಕಾಗೆಗಳಿಗೆ ಬಿಸಾಕ್ತೀನಿ, ನಾಯಿಗಳಿಗೆ ಬಿಸಾಕ್ತೀನಿ ಅನ್ನುವಂಥ ರೀತಿಯಲ್ಲಿ ವೈರಿ ಯಾರ್ರೀ? ಗೊಲ್ಯಾತನು ಹೇಳಿದ ಪ್ರಿಯರೇ. ಆದ್ರೆ ನಾವು ನೋಡ್ತಾ ಇದ್ದೇವೆ, ಅವ್ನಿಗೆ ಹೇಳುವಾಗಲೂ ಅವನು ದೇವರನ್ನ 40 ದಿವಸಗಳ ಕಾಲ ಏನ್ ಮಾಡಿದಂತೆ, ಹಗಲು ಮತ್ತು ಸಾಯಂಕಾಲ ಆತನ ಏನ್ ಮಾಡಿದಂತೆ, ದೂಷಿಸ್ತಾ ಇದ್ದ. ದಾವೀದನು ಹೇಳ್ತಾ ಇದ್ದಾನೆ, ನೀನು ಯಾವ ಒಂದು ದೇವರ ನಾಮವನ್ನು ದೂಷಿಸ್ತಾ ಇದೆಯೋ ಅದೇ ದೇವರ ನಾಮದಲ್ಲಿ, ಇಸ್ರಾಯೇಲರ ಸಜೀವ ಸ್ವರೂಪನಾಗಿರ್ತಕ್ಕಂಥ ದೇವರ ನಾಮದಲ್ಲಿ ನಾನು ನಿನ್ನ ಮುಂದೆ ಬರ್ತೀನಿ ಅಂತ ಹೇಳಿ ಹೇಳಿ ಆತನ ಏನ್ ಮಾಡಿದರಿ, ಕವಣೆಯಲ್ಲಿ ಒಂದೇ ಒಂದು ಕಲ್ಲನ್ನು ಇಟ್ಟು ಏನ್ ಮಾಡ್ತಾ ಇದ್ದಾನೆ, ವೈರಿಯ ಹಣೆಯ ಒಳಗಡೆ ಹೋಗುವ ಹಾಗೆ ಹೊಡಿತಾ ಇದ್ದಾನೆ ಪ್ರಿಯರೇ. ದೇವರನ್ನ ಬಳಿಗಿರುವಾಗ ವೈರಿ ಎಷ್ಟೇ ಬಲಾಢ್ಯನಾಗಿರ್ಲಿ, ದೇವರು ನಿನಗೆ ಧೈರ್ಯ ಕೊಡ್ತಾನೆ, ಶಕ್ತಿ ಕೊಡ್ತಾನೆ. ದೇವರಿಗೆ ನಂಬಿಕೆ ಉಳ್ಳವನಾಗಿ ಇರುವಾಗ ಆ ಬೆಟ್ಟದಷ್ಟು ಇರ್ತಕ್ಕಂಥ ಸಮಸ್ಯೆ ಆತನ ಏನ್ ಮಾಡ್ತಾನ್ರಿ, ಸಂಪೂರ್ಣವಾಗಿ ಕರಗಿ ಹೋಗುವ ಹಾಗೆ ಮಾಡ್ತಾನೆ. ಕೆಂಪು ಸಮುದ್ರವೇ, ಹಲ್ಲೆಲೂಯಾ, ಆದ್ರೆ ದಾಟಿ ಹೋಗೋದಕ್ಕೆ ಅಸಾಧ್ಯ, ಅಸಂಭವ. ಆದ್ರೆ ದೇವರು ಯಾರ ಸಂಗಡ ಇದ್ದಾನೆ ಅಂತ ಹೇಳ್ತ ವಾಕ್ಯ? ಇಸ್ರಾಯೇಲರ ಸಂಗಡ. ಮೋಶೆ ನಾಯಕತ್ವದಲ್ಲಿ ಅವರು ಹೋಗುವಾಗ ಫರೋಹನ ಸೈನ್ಯ ಇದೆ, ಫರೋಹನ ಸೈನ್ಯ ಸಂಗಡ ದೇವರು ಇಲ್ಲ. ಅದಕ್ಕಾಗಿ ಅವರು ಸಮುದ್ರದಲ್ಲಿ ಮುಳುಗಿ ಹೋದ್ರು. ಇವರು ಸಮುದ್ರದಲ್ಲಿ ಒಣಗಿದ ನೆಲದಲ್ಲಿ ದಾಟುವ ಹಾಗೆ ಇವರು ಏನ್ ಮಾಡಿದ್ರಂತೆ, ಆ ಸಮುದ್ರದಲ್ಲಿ ದಾಟಿ ಹೋದ್ರು ಪ್ರಿಯರ. ಕಾರಣ ಒಂದೇ, ದೇವರು ಅವರ ಸಂಗಡ ಇದ್ದಾನೆ. ಇವತ್ತು ದೇವರು ನನ್ನ ನಿನ್ನ ಸಂಗಡ ಇರುವುದೇ ಆದರೆ ಬರುವಂತ ಎಲ್ಲ ವಿಷಯಗಳು, ಸಂಗತಿಗಳು ದೊಡ್ಡವಾಗಿದ್ರು ಕೂಡ ಖಂಡಿತವಾಗಿ ಅವುಗಳನ್ನು ನಾವು ಜಯಿಸ್ತೀವಿ. ಆದ್ರೆ ಸೌಲನಾದರೂ ದೇವರನ್ನು ಏನ್ ಮಾಡಿದ, ಬಿಟ್ಟು ಬಿಟ್ಟ. ದೇವರು ಕೂಡ ಅವನನ್ನು ಕೂಡ ಬಿಟ್ಟೇ ಬಿಟ್ಟ ಪ್ರಿಯ. ನಾವು ನೋಡ್ತಾ ಇದ್ದೀವಿ ಇವತ್ತಿನ ದಿವಸ.